ಶ್ರಾವಣ ತಿಂಗಳು ಆರಂಭವಾಗಿತ್ತು. ಮಳೆ ಎಷ್ಟು ನಿರಂತರವಾಗಿ ಸುರಿಯುತ್ತಿತ್ತು ಎಂದರೆ ಆಕಾಶವೇ ನೆಲವನ್ನು ಹುಡುಕಲು ನಿರ್ಧರಿಸಿದೆಯೋ ಹಾಗೆ ಭಾಸವಾಯಿತು. ಹಳ್ಳಿಯ ಬೀದಿಗಳು, ಕೆರೆಕಟ್ಟೆಗಳು, ನದಿಗಳು ತುಂಬಿಕೊಳ್ಳುತ್ತಿದ್ದವು. ಅದೇ ಹಳ್ಳಿಯ ಒಂದು ಸಣ್ಣ ಮನೆಯಲ್ಲಿ ಸುಂದರವಾದ ಕುಟುಂಬ ವಾಸಿಸುತ್ತಿತ್ತು. ಮನೆಯ ಹೆಂಡತಿ ಊರ್ಮಿಳಾ ಇಂದು ಸರಳವಾದ ಊಟವನ್ನು ಬೇಯಿಸುತ್ತಿದ್ದಳು. ಏಕೆಂದರೆ ಅವಳ ಪತಿ ಮಹೇಶ್ ಮಳೆಯಿಂದಾಗಿ ಹಲವಾರು ದಿನಗಳಿಂದ ಕೆಲಸಕ್ಕೆ ಹೋಗಲು ಸಾಧ್ಯವಾಗಲಿಲ್ಲ. ಇದಲ್ಲದೆ ಛಾವಣಿಯು ತುಂಬ ಸೋರುತ್ತಿತ್ತು. ಎಲ್ಲ ಮೂಲೆಗಳಿಂದ ನೀರು ತೊಟ್ಟಿಕ್ಕುತ್ತಿತ್ತು. ಮಹೇಶ್ ಅಸಹಾಯಕತೆಯಿಂದ,
ಓ ದೇವರೇ, ಈ ಮಳೆ ನಿಲ್ಲುವಂತೆ ಕಾಣುತ್ತಿಲ್ಲ. ಛಾವಣಿ ತುಂಬಾ ಹದಗೆಟ್ಟಿದೆ. ಈ ವರ್ಷ ನಮಗೆ ಕಠಿಣ ವರ್ಷವಾಗಿರುತ್ತದೆ ಎಂದು ತೋರುತ್ತದೆ.
ಹೌದು, ಮಳೆ ಇಷ್ಟು ಬೇಗ ಆರಂಭವಾಗುತ್ತದೆ ಎಂದು ನಮಗೆ ತಿಳಿದಿದ್ದರೆ ನಾವು ಅದನ್ನು ಮೊದಲೇ ಸರಿಪಡಿಸುತ್ತಿದ್ದೆವು. ಈಗ ಅಡುಗೆ ಮಾಡುವುದು ಕೂಡ ಕಷ್ಟಕರವಾಗಿದೆ. ಮಳೆಗಾಲದಲ್ಲಿ ಗ್ರಾಮಸ್ಥರು ಸಂತೋಷದಿಂದ ಪಕೋಡ ಹುರಿಯುತ್ತಿದ್ದಾಗ ಈ ಅಸಹಾಯಕ ದಂಪತಿಗಳು ಮನೆಯೊಳಗೆ ನೀರು ಬರದಂತೆ ನೋಡಿಕೊಳ್ಳಲು ಹೆಣಗಾಡುತ್ತಿದ್ದರು.
ಈಗಾಗಲೇ ರಾತ್ರಿ ತುಂಬಾ ತಡವಾಗಿದೆ. ನಾಳೆ ಬೆಳಿಗ್ಗೆ ನಾನು ಏನಾದರೂ ಮಾಡಬಹುದೇ ಎಂದು ನೋಡುತ್ತೇನೆ. ನನಗೆ ಈಗ ತುಂಬಾ ಹಸಿವಾಗಿದೆ. ಊಟ ಮಾಡೋಣ.
ಅವರಿಬ್ಬರೂ ತಿಂದು ಸುಸ್ತಾಗಿ ಮಲಗಿದರು. ಆದರೆ ರಾತ್ರಿಯ ಮಳೆ ಮನೆಯನ್ನು ಗಲೀಜು ಮಾಡಿತು. ಬೆಳಿಗ್ಗೆ ಎದ್ದಾಗ ಎಲ್ಲೆಡೆ ನೀರು ತುಂಬಿತ್ತು. ಮಹೇಶ್ ದಿಗ್ಭ್ರಮೆಗೊಂಡ.
ಓ, ಏನಾಯಿತು? ನಮ್ಮ ಮನೆ ಮುಳುಗಿದೆ.
ಊರ್ಮಿಳಾ ಅಳಲು ಪ್ರಾರಂಭಿಸಿದಳು. ನಾವು ಈಗ ಎಲ್ಲಿ ವಾಸಿಸುತ್ತೇವೆ? ನಿಮ್ಮ ಬಾಲ್ಯದ ಗೆಳೆಯ ಸುರೇಶ್ ಮನೆಗೆ ಹೋಗೋಣ. ಇದನ್ನು ಕೇಳಿದ ಮಹೇಶ್ ಭರವಸೆಯ ಕಿಡಿಯನ್ನು ಕಂಡರು. ಅವರಿಬ್ಬರೂ ಸುರೇಶ್ ಮನೆಗೆ ಒದ್ದೆಯಾಗಿ ಬಂದರು. ಸುರೇಶ್ ಮತ್ತು ಅವನ ಸಹೋದರಿ ಸಂತೋಷದಿಂದ ಪಕೋಡ ತಿನ್ನುತ್ತಿದ್ದರು. ಮಹೇಶ್ ತನ್ನ ಪರಿಸ್ಥಿತಿಯನ್ನು ವಿವರಿಸಿದನು. ಸುರೇಶನ ಸಹೋದರಿ, ಹೇ ಸಹೋದರ, ಚಿಂತೆ ಮಾಡಲು ಏನು ಇದೆ, ಒಳಗೆ ಬಾ ಎಂದಳು. ಆದರೆ ಸುರೇಶನ ಹೃದಯ ಕಲ್ಲಾಯಿತು. ಸುರೇಶ್ ಹೇಳಿದನು,
ನಮ್ಮ ಸ್ನೇಹ ಹೊರಗೆ ಇರಬೇಕು, ಮನೆಯ ತನಕ ಅಲ್ಲ. ನಾನು ನಿನಗೆ ಸಹಾಯ ಮಾಡಲು ಆಗುವುದಿಲ್ಲ ಎಂದರು.
ನಿರಾಶೆಯಿಂದ ಅವರು ಹೊರಟು ಹೋದರು. ದಾರಿಯಲ್ಲಿ ಊರ್ಮಿಳಾ ಮಾತನಾಡಿದರು. ಇದು ಯಾವ ರೀತಿಯ ಸ್ನೇಹ? ಮಹೇಶ್ ಆಕಾಶದತ್ತ ನೋಡುತ್ತಾ ಕೇಳಿದು.
ಬಹುಶಃ ದೇವರು ನಮ್ಮನ್ನು ಪರೀಕ್ಷಿಸುತ್ತಿದ್ದಾನೆ.
ಎಂದು ಮಾತನಾಡುತ್ತಾ ಹೊರಟರು. ಅವರು ತಮ್ಮ ಮನೆಗೆ ಹಿಂದಿರುಗಿದಾಗ ಇದ್ದಕ್ಕಿದ್ದಂತೆ ಬಿರುಗಾಳಿ ಬೀಸಿತು ಮತ್ತು ಛಾವಣಿ ಹಾರಿಹೋಯಿತು. ಈ ದೃಶ್ಯವನ್ನು ನೋಡಿದ ಊರ್ಮಿಳಾ ಕಟುವಾಗಿ ಅಳುತ್ತಾಳೆ.
ಓ ದೇವರೇ, ನೀನು ನಮಗೆ ಎಷ್ಟೊಂದು ಕಠಿಣ ಶಿಕ್ಷೆ ವಿಧಿಸಲು ನಾವೇನು ಪಾಪ ಮಾಡಿದ್ದೇವೆ?
ಈಗ ಅವರಿಗೆ ವಾಸಿಸಲು ಸ್ಥಳವಿಲ್ಲ, ತಿನ್ನಲು ಆಹಾರವಿಲ್ಲ. ಅವರು ಗ್ರಾಮದ ಮುಖ್ಯಸ್ಥರ ಬಳಿಗೆ ಹೋಗಿ ತಮ್ಮ ದುಸ್ಥಿತಿಯನ್ನು ವಿವರಿಸಿದರು. ಮುಖ್ಯಸ್ಥರು ಹೇಳಿದರು,
ಮಳೆ ನಿಂತ ನಂತರ ನಾನು ನಿಮ್ಮ ಮನೆಯನ್ನು ದುರಸ್ತಿ ಮಾಡುತ್ತೇನೆ. ಈಗ ದಯವಿಟ್ಟು ಹೊರಡಿ. ಮಳೆ ನಿಲ್ಲುವವರೆಗೆ ನಮಗೆ ನಿಮ್ಮ ಮನೆಯಲ್ಲಿ ಒಂದು ಸ್ಥಳ ಕೊಡಿ.
ನಿಮ್ಮ ಸ್ಥಾನಮಾನವನ್ನು ನೋಡಿ, ನಂತರ ನನ್ನ ಹೊಸ್ತಿಲನ್ನು ದಾಟುವ ಬಗ್ಗೆ ಯೋಚಿಸಿ.
ಅಸಹಾಯಕರಾಗಿ ಅವರು ಅಳುತ್ತಾ ಗ್ರಾಮವನ್ನು ತೊರೆದು ದಟ್ಟವಾದ ಕಾಡನ್ನು ತಲುಪಿದರು. ಇದ್ದಕ್ಕಿದ್ದಂತೆ ಒಂದು ಸಣ್ಣ ಹಕ್ಕಿ ಅವರ ಮುಂದೆ ಕಾಣಿಸಿಕೊಂಡು, ನೀವು ಎಲ್ಲಿಗೆ ಹೋಗುತ್ತಿದ್ದೀರಿ? ಪಕ್ಷಿಗಳು ಈ ಕಾಡಿನಲ್ಲಿ ವಾಸಿಸುತ್ತವೆ. ಅವರಿಬ್ಬರೂ ತಮ್ಮ ಕಥೆಯನ್ನು ವಿವರಿಸಿದರು. ಹಕ್ಕಿಗೆ ಕರುಣೆ ಬಂತು. ಅದು ತನ್ನ ರೆಕ್ಕೆಗಳನ್ನು ಬಳಸಿ ಚಿನ್ನದ ನಾಣ್ಯಗಳ ಕಟ್ಟು ಹಾಕಿ ಅವರ ಪಾದಗಳ ಬಳಿ ಇಟ್ಟಿತು. ಇದನ್ನು ತೆಗೆದುಕೊಂಡು ನಿಮ್ಮ ಬಡತನವನ್ನು ಕೊನೆಗೊಳಿಸಿ. ಆದರೆ ಈ ಸಂಪತ್ತನ್ನು ಎಂದಿಗೂ ದುರುಪಯೋಗಪಡಿಸಿಕೊಳ್ಳಬೇಡಿ ಎಂಬುದನ್ನು ನೆನಪಿಡಿ. ಅವರಿಬ್ಬರು ತಮ್ಮ ಕೃತಜ್ಞತೆಯನ್ನು ವ್ಯಕ್ತಪಡಿಸಿದರು ಮತ್ತು ಹಳ್ಳಿಗೆ ಮರಳಿದರು. ಮಹೇಶ್ ನಾಣ್ಯಗಳನ್ನು ಮಾರಿ ಹೊಸ, ಬಲವಾದ ಮತ್ತು ದೊಡ್ಡ ಮನೆಯನ್ನು ನಿರ್ಮಿಸಿದರು. ಈ ವಿಡಿಯೋ ಇಷ್ಟವಾದರೆ ಎನ್ ಎನ್ ಹಳ್ಳಿ ಕಥೆ kannada channel ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋವನ್ನು ಶೇರ್ ಮಾಡಿ.